ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. ನಾನು ಚಂದನ. ಇದು ಗುರುವಾರದ ವ್ಲಾಗ್ ಆಗಿದೆ. ಗುರುವಾರ ಮತ್ತು ಪೌರ್ಣಮಿ ದಿನದ ವ್ಲಾಗು. ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ರೆಡಿಯಾಗಿ ದೇವ್ರ ಪೂಜೆನ ಮುಗಿಸಿ ನಾವು ಹೊರಟಿದ್ದು ನಂಜನಗೂಡಿಗೆ. ಪ್ರತಿ ಸಲನೂ ಎಷ್ಟು ಬೇಗ ಹೊರಟರು ಕೂಡ ಅಷ್ಟೇ ರಶ್ ಇರ್ತಾಯಿತ್ತು ದೇವಸ್ಥಾನ. ಇವಾಗಲೂ ಕೂಡ ರಶ್ ಇತ್ತು, ಆದರೆ ಚಿಕ್ಕ ಜಾತ್ರೆ ಪ್ರಯುಕ್ತ ಸ್ವಲ್ಪ ರಶ್ ಕಡಿಮೆ ಇತ್ತು. ಬೇರೆ ತಿಂಗಳಲ್ಲಿದ್ದಂತಹ ರಶ್ಶು ಈ ತಿಂಗಳಲ್ಲಿ ಇರಲಿಲ್ಲ. ಎಲ್ಲರೂ ಜಾತ್ರೆಗೆ ಬರೋ ಸಲುವಾಗಿ ಸ್ವಲ್ಪ ಕಡಿಮೆ ರಶ್ ಇತ್ತು. ದೇವಸ್ಥಾನದಲ್ಲಿ ದರ್ಶನನ ಮುಗಿಸ್ಕೊಂಡು, ಹಾಗೆ ಗುರುವಾರ ಆಗಿರೋದ್ರಿಂದ ರಾಯರ ದರ್ಶನನೂ ಕೂಡ ಮಾಡಿಕೊಂಡು ಮಾರ್ಕೆಟ್ಗೆ ಹೋಗಿ ಒಂದು ಸ್ವಲ್ಪ ತರಕಾರಿನ ತಗೊಂಡು ಮನೆಗೆ ಬಂದ್ವಿ. ಹಾಗೆ ಎಲ್ಲ ಕೆಲಸನೂ ಮುಗಿಸಿ ಇನ್ನೇನು ಸಂಜೆ ನನ್ನ ಮಗ ಬರೋ ಟೈಮ್ಗೆ ಏನಾದರೂ ತಿಂಡಿ ಮಾಡೋಣ ಅಂತ ಮನೇಲಿ ಬಾಳೆಕಾಯಿ ಇತ್ತು, ಹಾಗಾಗಿ ಬಾಳೆಕಾಯಿ ಚಿಪ್ಸ್ ಮಾಡೋಣ ಅಂತ ಶುರು ಮಾಡಿದ್ದೀನಿ. ಪಚ್ಚಬಾಳೆ ಆದರೆ ತುಂಬ ಈಸಿಯಾಗಿ ನೀವು ಬಾಳೆಕಾಯಿ ಚಿಪ್ಸ್ನ ಮಾಡ್ಕೋಬೋದು. ಮನೇಲಿ ಈ ಬಾಳೆಕಾಯಿ ಇರೋದ್ರಿಂದ ಮಕ್ಕಳಿಗೆ ಅಂತ ನಾನು ಶುರು ಮಾಡಿದೆ. ಮೊದಲಿಗೆ ಬಾಳೆಕಾಯಿನ ಸಿಪ್ಪೆನೆಲ್ಲ ಒರೆದು ಅದನ್ನು ಒಂದು ಸ್ವಲ್ಪ ಅರಿಶಿಣದ ನೀರಲ್ಲಿ ನೆನೆ ಹಾಕಿದ್ದೀನಿ. ನೆಕ್ಸ್ಟು ಒಂದು ಬಟ್ಲಿಗೆ ಸ್ವಲ್ಪ ಉಪ್ಪು, ಅರಿಶಿಣದ ಪುಡಿ, ನೀರನ್ನು ಹಾಕಿ ಕಲಸಿ ಎತ್ತಿಟ್ಟಿದ್ದೀನಿ. ನೆಕ್ಸ್ಟು ಆರಾಧ್ಯ ನ್ಯಾಚುರಲ್ಸ್ ಅವರ ಕಡಲೆಕಾಯಿ ಎಣ್ಣೆನ ಬಳಸ್ತಾ ಇದ್ದೀನಿ. ಎಣ್ಣೆ ಕಾದ ಮೇಲೆ ತೆಳುವಾಗಿ ಕಟ್ ಮಾಡ್ಕೊಂಡಿರೋಂಥ ಬಾಳೆಕಾಯಿನ ಅದರಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಚೆನ್ನಾಗಿ ಫ್ರೈ ಆಗಿದೆ ಅಂತ ಅನ್ಸಿದ ಮೇಲೆ ನಾವೇನು ಕಲಸಿ ಎತ್ತಿಟ್ಟಿರ್ತೀವಿ ಅರ್ಶಿಣದ ಪುಡಿ, ಅದನ್ನು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆಲೆ ಹಾಕಿ ಒಂದು ಎರಡು ನಿಮಿಷ ಬಿಟ್ಟು ಬಾಳೆಕಾಯಿನ ತೊಗೊಂಡ್ರೆ ತುಂಬ ಚೆನ್ನಾಗಾಗಿರುತ್ತೆ ಬಾಳೆಕಾಯಿ. ಸ್ವಲ್ಪ ಕಲರ್ ಡಲ್ ಆಯಿತು ಅನ್ನೋದು ಬಿಟ್ಟರೆ ಟೇಸ್ಟ್ ವೈಸು ತುಂಬ ಚೆನ್ನಾಗಿತ್ತು. ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ಸಂಜೆ ರೊಟ್ಟಿ ಮಾಡೋಣ ಅಂತ ಅದ್ರ ಜೊತೆಗೆ ಗ್ರೀನ್ ಸಾಗು ಮಾಡೋಕ್ಕೆ ತರಕಾರಿನೆಲ್ಲ ಹಚ್ಕೋತಾ ಇದ್ದೀನಿ. ಇದಕ್ಕೆ ನಾನು ಬೆಳಗ್ಗೆ ತಗೊಂಡಿರೋಂಥ ಎಲ್ಲ ತರಕಾರಿನೂ ತಗೊಂಡಿದ್ದೀನಿ. ನೆಕ್ಸ್ಟು ಒಂದು ಸ್ವಲ್ಪ ಕಾಯಿ ತುರಿ, ಹಾಗೆ ಖಾರಕ್ಕೆ ಬೇಕಾಗಿರೋ ಹಸಿಮೆಣಸಿನ್ಕಾಯಿ, ಹಾಗೆ ಎರಡು ಸ್ಪೂನ್ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಐದರಿಂದ ಆರು ಬೆಳ್ಳುಳ್ಳಿ ಎಳ್ಸನ್ನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಡಲೆನ ಹಾಕ್ಕೊಂಡು ಎರಡು ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಕುಕ್ಕರ್ಗೆ ಎಣ್ಣೆನ ಹಾಕಿ ಇದಕ್ಕೆ ಪಲಾವ್ ಎಲೆನ ಹಾಕೋತಾ ಇದ್ದೀನಿ. ಮತ್ತು ಕಟ್ ಮಾಡಿಟ್ಟಿರೋಂತಹ ಈರುಳ್ಳಿನ ಹಾಕಿ ಅದನ್ನು ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಿಸ್ಕೋತಾ ಇದ್ದೀನಿ. ನೆಕ್ಸ್ಟು ನಾವು ಕಟ್ ಮಾಡಿಟ್ಟಿರೋಂಥ ತರಕಾರಿ ಎಲ್ಲನೂ ಕೂಡ ಸೇರಿಸ್ಕೋತಾ ಇದ್ದೀನಿ. ಇದನ್ನು ಒಂದು ಎರಡು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ತರಕಾರಿನ ಇಷ್ಟಪಡ್ತಿದ್ದವರು ಈ ರೀತಿ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮನೇಲಿ ಯಾವ ತರಕಾರಿ ಇದ್ದರೂ ಕೂಡ ಬಳಸ್ಕೋಬೋದು, ತುಂಬ ಟೇಸ್ಟಿಯಾಗಿ ಆಗುತ್ತೆ. ನೆಕ್ಸ್ಟು ರುಬ್ಕೊಂಡಿರೋ ಮಸಾಲೆನ ಹಾಕಿ ಅಳತೆಗೆ ನೀರನ್ನು ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಒಂದು ಕುದಿ ಬಂದಮೇಲೆ ಇದನ್ನು ಮೂರು ವಿಷಲ್ ಬರ್ಸ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ಜೋಳದ ಹಿಟ್ಟು. ನಾನು ಜೋಳದ ರೊಟ್ಟಿಗೆ ಹಿಟ್ಟನ್ನು ಬೇರೆ ವಿಧಾನದಲ್ಲಿ ಮಾಡ್ತಿದ್ದೆ. ಅದು ತುಂಬ ಹಿಂಸೆ ಆಗೋದು, ತುಂಬ ಟೈಮ್ ತಡೆಯೋದು. ಹಾಗಾಗಿ ನೀರನ್ನು ತುಂಬ ಬಿಸಿಯಾಗಿ ಕಾಯಿಸ್ಕೊಂಡು ಈ ರೀತಿ ಕಲಿಸ್ಕೊಂಡ್ರೆ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಒಂದು ಸಲ ಟ್ರೈ ಮಾಡಿದೆ, ರೊಟ್ಟಿ ತುಂಬ ಮೃದುವಾಗೇ ಆಯಿತು ಮತ್ತು ಚೆನ್ನಾಗಿ ಬಂತು. ಮೇಲೆ ನಿಂತ್ಕೊಂಡು ಎಲ್ಲರಿಗೂ ರೊಟ್ಟಿ ಸುಡೋಕ್ಕಾಗಲ್ಲ, ಕೆಳಗಡೆ ಇಟ್ಕೊಂಡು ಎಲ್ಲರಿಗೂ ರೊಟ್ಟಿ ಸುಡ್ತಾ ಇದ್ದೀನಿ. ನಾನು ಬಟರ್ ಶೀಟನ್ನು ಬಳಸ್ತಾ ಇದ್ದೀನಿ. ಈ ಶೀಟ್ ತಗೊಂಡ್ಮೇಲೆ ಅಡುಗೆ ಮನೆ ಗಲೀಜಾಗೋದು ಎಷ್ಟೋ ತಪ್ಪಿದೆ. ಯಾಕಂದರೆ ನಾನು ರೊಟ್ಟಿ ಎಲ್ಲ ನೀರಿನ ಸಹಾಯದಿಂದ ಸುಡ್ತಾ ಇದ್ದೆ. ಆವಾಗ ತುಂಬ ಗಲೀಜಾಗೋದು ಸ್ಟೌವು, ಶೆಲ್ಪು ಎಲ್ಲನೂ. ಈ ಶೀಟಲ್ಲಿ ಸುಡ್ತಾ ಇರೋದ್ರಿಂದ ಯಾವುದೇ ರೀತಿ ಗಲೀಜಾಗಲ್ಲ. ಹಾಗೆ ರೊಟ್ಟಿ ತುಂಬ ಸಲೀಸಾಗಿ ತೆಗಿಬೋದು. ತುಂಬ ಚೆನ್ನಾಗಿದೆ. ಈ ರೀತಿ ಯೂಸ್ ಮಾಡಿ. ರೊಟ್ಟಿನೂ ಅಷ್ಟೇ ತುಂಬ ಸಾಫ್ಟಾಗಿ ಬಂತು. ಸಾಗು ತುಂಬಾ ರುಚಿಯಾಗಿತ್ತು. ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. Thanks for watching. Do subscribe for more videos.